ಶಲೋಮ್. ಪರಾತ್ಪರನು, ಸೃಷ್ಟಿಕರ್ತನು, ಉನ್ನತೋನ್ನತ ಶಿಖರಗಳಲ್ಲಿ ವಾಸಿಸುವವನು ಆಗಿರುವ ಆ ದೇವರಿಂದ ನಿಮ್ಮೆಲ್ಲರಿಗೂ ಸಮಾಧಾನವು ಸಂತೋಷವೂ ಉಂಟಾಗಲಿ. ನನ್ನ ಅನೇಕ ಪ್ರಯತ್ನಗಳು ವಿಫಲವಾಗ್ತಾ ಇದೆಯಲ್ಲ, ಎಷ್ಟೇ ಪ್ಲಾನ್ಸ್ಗಳು ಮಾಡ್ತಾ ಇದ್ರು ಕೂಡ ಯಾವುದರಲ್ಲೂ ಸಕ್ಸಸ್ ಆಗ್ತಾ ಇಲ್ಲ, ಎಲ್ಲದರಲ್ಲೂ ಫೇಲ್ಯೂರ್ ಆಗ್ತಾ ಇದ್ದೇನೆ. ಏನೋ ಮಾಡ್ಬೇಕಂತ ಹೊರಡ್ತಾ ಇದ್ದೀನಿ, ಅಡ್ಡಗಳು ಆತಂಕಗಳು ಬರ್ತಲೇ ಇದೆ, ಕಾಲು ಎಳೆಯುವಂಥ ಸಂಗತಿಗಳು ಬಹಳಷ್ಟು ಇದೆ. ನನ್ನ ಯೋಚನೆಗಳಲ್ಲಿ ಬಿದ್ದೋಗ್ತಾ ಇದ್ದೇನೆ, ನನ್ನ ಕೈನಲ್ಲಿ ಇನ್ನು ಆಗಲ್ವೇನೋ ಅಂದ್ಕೊಂಡ್ಬಿಡ್ತೇನೆ. ನಾನು ಸೋಲೆ ಸೋಲೆ ಸೋಲೆ, ಜೀವನದಲ್ಲಿ ಏನು ಮಾಡ್ಬೇಕಂದ್ರೂ ಕೂಡ ಯಾವುದೋ ತೊಂದರೆಗಳು, ಕುಟುಂಬದಲ್ಲಿ ಕಾಲೆಳೆಯುವಂಥವರು, ಎಲ್ಲ ಕಡೆ ನನ್ನನ್ನು ಕೆಳಗಡೆ ಹಾಕಿ ತುಳಿಯುವಂಥ ಸಂಗತಿಗಳೇ ನನ್ನ ಎದುರುಗಡೆ ಬರ್ತಾ ಇದೆ. ಪ್ಲ್ಯಾನ್ಗಳನ್ನ ಮಾಡ್ತೀನಿ, ಪ್ಲ್ಯಾನ್ ಮಾಡುವಾಗ ಏನೋ ತುಂಬ ಖುಷಿ ಆಗುತ್ತೆ. ಕುಟುಂಬದ ಬಗ್ಗೆ, ಮಕ್ಕಳ ಬಗ್ಗೆ, ಬಿಸ್ನೆಸ್ ಬಗ್ಗೆ, ಸೇವೆ ಬಗ್ಗೆ ಅನೇಕ ಪ್ಲ್ಯಾನ್ಗಳನ್ನ ಮಾಡ್ತೀನಿ. ಆ ಪ್ಲ್ಯಾನ್ಗಳು ಮಾಡುವಾಗ ತುಂಬ ಖುಷಿಯಾಗಿರ್ತೀನಿ. ಆದರೆ ಆ ಖುಷಿ ತುಂಬ ದಿನ ಇರೋದೇ ಇಲ್ಲ, ಎಲ್ಲ ನಶ್ವರವಾಗ್ತಾ ಇದೆ, ಎಲ್ಲ ಬಿದ್ದೋಗ್ತಾ ಇದೆ. ಏನು ಮಾಡ್ಬೇಕು ಗೊತ್ತಿಲ್ಲ, ಮುಂದೆ ಹೋಗಬೇಕು ಅಂತಂದರೆ ಮಾರ್ಗ ಸಿಗ್ತಾ ಇಲ್ಲ. ಎಲ್ಲ ಕಡೆಗಳಲ್ಲಿಯೂ ಸಂಕಟಗಳೇ, ಶ್ರಮಗಳೇ. ಏನು ಮಾಡಲಿ? ದೇವರ ವಾಕ್ಯದಲ್ಲಿ ಜ್ಞಾನೋಕ್ತಿ ಮೂರನೇ ಅಧ್ಯಾಯ ಐದು ಆರನೇ ವಚನದಲ್ಲಿ ಬರೆದಿರುವ ಪ್ರಕಾರ, ನೀ ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು. ನಿನ್ನ ಎಲ್ಲ ನಡವಳಿಕೆಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಸ್ವಬುದ್ಧಿಯನ್ನು ಬಿಟ್ಟುಬಿಡು, ನಿನ್ನ ಸ್ವಂತ ಆಲೋಚನೆಗಳನ್ನು ಬಿಟ್ಟುಬಿಡು, ನೀನು ಸ್ವಂತ ಬಲದಿಂದ ಹೋರಾಡ್ತಾ ಇರೋದನ್ನು ಬಿಟ್ಟುಬಿಡು. ನಿನ್ನ ಜೀವನದಲ್ಲಿ ದೇವರ ಮೇಲೆ ಆಧಾರ ಮಾಡಿಕೊ, ಸೃಷ್ಟಿಕರ್ತರ ಮೇಲೆ ಆಧಾರ ಮಾಡಿಕೊ, ಆ ರಕ್ಷಕನಾದ ಯೇಸು ಕ್ರಿಸ್ತನನ್ನೇ ಆಧಾರ ಮಾಡಿಕೊಂಡು ಮುಂದೆ ಸಾಗು. ನಿನ್ನ ಜೀವಿತದಲ್ಲಿ ನೀನು ಸಕ್ಸಸ್ ಆಗ್ತೀಯ. ಇಷ್ಟು ದಿನಗಳು ನಿನ್ನ ಸ್ವಬುದ್ಧಿಯಿಂದ, ಸ್ವಂತ ಶಕ್ತಿಯಿಂದ, ಸ್ವಂತ ಜ್ಞಾನದಿಂದ ಆಲೋಚನೆಗಳು ಮಾಡಿಕೊಂಡು, ಪ್ಲ್ಯಾನ್ಸ್ಗಳನ್ನ ಮಾಡಿಕೊಂಡು ಮುಂದೆ ಹೋಗಿ ಸೋತಿದ್ದಿರ್ಬೋದು. ಜನರನ್ನ ನಂಬಿ ಮೋಸ ಹೋಗಿರ್ಬೋದು. ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ನಂಬಿಸಿದಂಥವ್ರನ್ನ ನಂಬಿಕೊಂಡು ನೀನು ದಾರಿ ತಪ್ಪಿರ್ಬೋದು. ಈ ದಿನ ದೇವರ ಮೇಲೆ ಭರವಸೆ ಇಡು, ದೇವರ ಮೇಲೆಯೇ ನಂಬಿಕೆ ಇಟ್ಟು ಮುಂದೆ ಸಾಗಿ ಹೋಗು. ನಿನ್ನ ಮಾರ್ಗಗಳೆಲ್ಲ ಸರಾಗುವವು, ನೀನು ಆಶೀರ್ವದಿಸಲ್ಪಡುವಿ, ಅದ್ಭುತವಾದ ಜೀವನಕ್ಕೆ ಬರುವಿ. ಕರ್ತನನ್ನೇ ಆಧಾರ ಮಾಡಿಕೊ, ದೇವರು ನಿನ್ನನ್ನು ಆಶೀರ್ವದಿಸಲಿ. ನೀನು ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಆಶೀರ್ವಾದ ಹೊಂದುವಿ.